Hi friends, welcome to my YouTube channel. Friends, ಇವತ್ತು ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪ್ ನೋಡಿ, ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆನ ನಾವು ಬಿಸಾಡ್ತಾ ಇರ್ತೀವಿ ವೇಸ್ಟು ಅಂತ. ಇನ್ಮೇಲೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ಮನೆಯಲ್ಲಿ ಜಿರಳೆ ಹಲ್ಲಿಗಳು ಇದ್ದಾವೆ ಅಂತಂದರೆ ಖಂಡಿತ ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ನೋಡಿ, ಈ ಥರ ಫ್ರೂಟ್ಸ್ ಬ್ಯಾಗ್ ಅಂತೂ ಫ್ರೂಟ್ಸ್ ಎಲ್ಲ ತೊಗೊಂಡೋಗಿ ಈ ಥರ ನೆಟ್ ಬ್ಯಾಗ್ಸ್ನ ಕೊಟ್ಟಿರ್ತಾರಲ್ವ, ನಾನು ಅದರಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸಿಪ್ಪೆನ ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಎಫೆಕ್ಟಿವ್ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಬೇಕಿದ್ದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ನೋಡಿ, ನಾನು ನುಸಿ ಉಂಡೆ ಅಂತಾರೆ, ಜಿರಳೆ ಇಡ್ತೀವಲ್ವ ಬಟ್ಟೆಯಲ್ಲೆಲ್ಲ, ಅದು ನುಸಿ ಉಂಡೆನ ಒಂದು ಫುಲ್ ಬಾಲ್ನ ಒಂದು ಹಾಕ್ಕೊಂಡಿದ್ದೀನಿ. ಇದು ತುಂಬಾ ಸ್ಮೆಲ್ ಇರುತ್ತೆ, ಇದರಿಂದ ಜಿರಳೆಗಳು ಬರೋದಿಲ್ಲ. ನೋಡಿ, ಪುಡಿ ಮಾಡ್ಕೊಂಡಿಲ್ಲ ನಾನು, ಉಂಡೆ ಸಮೇತ ಹಾಕಿಕ್ಕಿದ್ದೀನಿ. ನೋಡಿ, ಈ ಗಂಟು ಹಾಕ್ಕೊಂಡು ನಾವು ಸಿಂಕ್ ಹತ್ರ ಆಗಲಿ, ಇಲ್ಲ ಕಿಟಕಿಗಾಗಲಿ, ಇಲ್ಲ ಬಾತ್ರೂಮಲ್ಲಿ ಜಿರಳೆ ಎಲ್ಲಿ ಓಡಾಡ್ತಾವೋ ಅಲ್ಲಿ ನಾವು ಈ ಥರ ನೇತು ಹಾಕ್ಬಿಟ್ರೆ ಸಾಕು ಫ್ರೆಂಡ್ಸ್. ಆ ಸ್ಮೆಲ್ಗೆ ಜಿರಳೆಗಳು ಹಲ್ಲಿಗಳು ಓಡಾಡೋದಿಲ್ಲ. ಹಾಗೆ ಸಿಂಕಲ್ಲಿ ಸಾಮಾನೆಲ್ಲ ತೊಳೆದಾದ್ಮೇಲೆ ಸಿಂಕ್ ಹತ್ರ ಇಡೋದ್ರಿಂದನೂ ನೈಟಲ್ಲಿ ಜಿರಳೆ ಬರೋದಿಲ್ಲ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ರಾಗಿ ಹಸಿಟ್ಟಂತೂ ನಾವು ಅದರಲ್ಲಿ ಹಸಿಟ್ಟು ಹಾಕ್ ಹಾಕ್ಕೊಳೋದಕ್ಕೆ ಒಂದು ಬೌಲಂತೂ ಇಟ್ಟೇ ಇಟ್ಟಿರ್ತೀವಿ. ತುಂಬ ಹಸಿಟ್ಟು ಹಾಕಿಸ್ಕೊಂಬಂದಿದ್ದೀವಿ ಅಂದಾಗ ಗೂಡು ಆಗೋ ಚಾನ್ಸಸ್ ತುಂಬ ಇರುತ್ತೆ. ಅದರ ಬದಲು ಈ ಥರ ತೆಂಗಿನ ಚಿಪ್ಪು ಇಟ್ಕೊಳೋದ್ರಿಂದ, ಬೌಲಾಗಿ ಯೂಸ್ ಮಾಡೋದ್ರಿಂದ ಗೂಡು ಕಟ್ಟಲ್ಲ, ತುಂಬ ದಿನಗಳ ಕಾಲ ಹಿಟ್ಟು ಫ್ರೆಶ್ ಆಗಿರುತ್ತೆ. ನೋಡಿ, ಈವ್ನಿಂಗ್ ಟೈಮು ತುಂಬ ಸೊಳ್ಳೆಗಳಿದೆ, ಮನೇಲಿ ಸೊಳ್ಳೆ ಬತ್ತಿ ಇಲ್ಲ, ಗುಡ್ ನೈಟ್ ಆಲ್ ಔಟ್ ಖಾಲಿಯಾಗಿದೆ ಅಂದಾಗ ನೋಡಿ, ಮನೇಲಿರುವಂಥ ವಸ್ತುಗಳನ್ನೇ ಎರಡು ಊದ್ಕಡ್ಡಿ ತೊಗೊಂಡು ಮನೆಯಲ್ಲಿರುವಂಥ ವ್ಯಾಸಿಲಿನ್ನ ಸ್ವಲ್ಪ ಅಪ್ಲೈ ಮಾಡಿಕೊಂಡು ಹಚ್ಕೊಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಸೊಳ್ಳೆಗಳ್ನ ತಡೆಗಟ್ಬೋದು. ನೋಡಿ, ಈ ಥರ ಸ್ವಲ್ಪ ವ್ಯಾಸಿಲಿನ್ನ ಎರಡು ಊದ್ಕಡ್ಡಿಗೆ ಹಚ್ಕೊಂಡು ನಾನು ಹಚ್ಕೊಂಡು ಇಟ್ಕೊತಾ ಇದ್ದೀನಿ. ಈ ಥರ ಸಾಯಂಕಾಲ ಟೈಮ್ ಇಟ್ಕೊಳೋದ್ರಿಂದ ಸ್ವಲ್ಪ ಸೊಳ್ಳೆಗಳಿಂದ ವಿಮುಕ್ತಿ ಪಡಿಬೋದು. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಮಕ್ಕಳು ಪ್ರಾಜೆಕ್ಟು ಏನಾದರೂ ಮಾಡಬೇಕು ಅಂದರೆ ಕೈಯಿಂದ ನಾವು ಈ ಥರ ಅಪ್ಲೈ ಮಾಡುವಾಗ ಕೈಗೆಲ್ಲ ಮೆತ್ಕೊಂಡು ಒಂಥರ ಅಂಟಂಟು ಅದು ಲೇಯರಾಗಿ ಬರ್ತಾ ಇರುತ್ತಲ್ವ, ಮಕ್ಕಳಿಗೆ ತುಂಬಾ ತೊಂದರೆ ಆಗುತ್ತೆ. ನೋಡಿ, ಆ ಥರ ಆಗಬಾರ್ದು ಅಂದರೆ ದೊಡ್ಡವರಾಗಲಿ ಚಿಕ್ಕವರಾಗಲಿ ಯಾರೇ ಆದರೂ ಸರಿ ಬಿಡಿ. ನೋಡಿ, ವ್ಯಾಸ್ಲಿನ್ನ ಸ್ವಲ್ಪ ಕೈಗೆ ಅಪ್ಲೈ ಮಾಡಿಕೊಂಡು ನಾವು ಡ್ರಾ ಅಪ್ಲೈ ಮಾಡೋಕ್ಕೆ ಮುಂಚೆ ಫೆವಿಕಾಲ್ನ ನಾವು ಮುಟ್ಟೋದಕ್ಕೂ ಮುಂಚೆ ಸ್ವಲ್ಪ ಕೈಗೆ ವ್ಯಾಸ್ಲಿನ್ನ ಅಪ್ಲೈ ಮಾಡಿಕೊಂಡು ಆಮೇಲೆ ನಾವು ವ್ಯಾ ಫೆವಿಕಾಲ್ನ ಹಚ್ಚೋದ್ರಿಂದ, ಬೆರಳಲ್ಲಿ ಹಚ್ಕೊಳ್ಳಿ ಪರವಾಗಿಲ್ಲ, ಈ ಥರ ಹಚ್ಕೊಳೋದ್ರಿಂದ ಅದು ಅಂಟಲ್ಲ.
ಬೇಕಿದ್ದರೆ ನೋಡ್ಬೋದು ನೀವೇ. ನೋಡಿ, ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪನೂ ಕೈಗೆ ಅಂಟಲ್ಲ ಫ್ರೆಂಡ್ಸ್, ನೀಟಾಗಿ ವಾಶ್ ಆಗಿ ವಾಶ್ ಮಾಡ್ಕೋಬೋದು ನಾವು. ಅದು ಜಿಡ್ಡಿರುತ್ತಲ್ವ, ಅದಕ್ಕೋಸ್ಕರ ಅದು ಕೈಗೆ ಏನು ಸ್ವಲ್ಪನೂ ಅಂಟೋದಿಲ್ಲ ಫ್ರೆಂಡ್ಸ್. ಟಿಪ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಮೊಬೈಲ್ ಪೌಚು ಈ ಥರ ಮೊಬೈಲೆಲ್ಲ ತಂದಾಗ ಈ ಥರ ಬಾಕ್ಸ್ನ ತಗೊಂಡು ನಾವು ಬಾಕ್ಸ್ನ ಬಿಸಾಕ್ತಾ ಇರ್ತೀವಿ ಫೋನು ತೊಗೊಂಡ್ಮೇಲೆ. ಈ ಥರ ಬಿಸಾಕ್ಬಾರ್ದು. ನಾನು ವೇಸ್ಟ್ ಆಗಿದ್ದು ಒಂದು ಪೀಸ್ ಬಿದ್ದಿತ್ತು, ನಾನು ಯೂಸ್ ಮಾಡ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ನೋಡಿ, ನಾವು ಡೈಲಿ ಯೂಸ್ ಮಾಡುವಂಥ ಪ್ರಾಡಕ್ಟು ಸ್ಕಿನ್ ಕೇರ್ ಆಗಲಿ ಬಿಡಿ, ಇಲ್ಲಾಂದರೆ ಬಾಡಿ ಲೋಷನ್ನು ಮತ್ತು ವ್ಯಾ ನೈಲ್ ಪಾಲಿಷು ಅವೆಲ್ಲ ಏನೇ ಇರಲಿ ನಾವು ಅಲ್ಲಿ ಇಲ್ಲಿ ಹಾಕೋ ಬದಲು ಈ ಥರ ಬಾಕ್ಸಲ್ಲಿ ನೀಟಾಗಿ ಅರೇಂಜ್ ಮಾಡಿಕೊಂಡು ಇಟ್ಕೊಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಕೈಗೆ ಸಿಕ್ಕುತ್ತೆ ಫ್ರೆಂಡ್ಸ್. ನೋಡಿ, ಒಂದರಲ್ಲಿ ನಾನು ಸ್ಕಿನ್ ಕೇರ್ ಪ್ರಾಡಕ್ಟ್ ಎಲ್ಲ ಒಂದರಲ್ಲಿ ಇಟ್ಕೊಂಡಿದ್ದೀನಿ, ಹಾಗೆ ಇನ್ನೊಂದರಲ್ಲಿ ನೈಲ್ ಪಾಲಿಷು, ಲಿಪ್ಸ್ಟಿಕ್ಕು ಅಂತ ಐಟಮ್ಸ್ನ ಇಟ್ಕೊಂಡಿದ್ದೀನಿ. ಬಿಸಾಡೋ ಬದಲು ಈ ಥರ ಸಣ್ಣ ಪುಟ್ಟ ನಾವು ಸ್ವಲ್ಪ ಯು ತಲೆ ಉಪಯೋಗಿಸ್ಕೊಂಡು ಯೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಅರೇಂಜ್ ಆಗಿದೆ ಅಂತ. ಈಗ ನೆಕ್ಸ್ಟ್ ಟಿಪ್ ನೋಡ. ನೋಡಿ, ಮನೆಯಲ್ಲಿ ನಾವೆಲ್ಲನ ಫಂಕ್ಷನು ಎಲ್ಲನ ಇಲ್ಲ ಹೊರಗಡೆ ಹೋಗ್ಬೇಕು ಅರ್ಜೆಂಟ್ ಅಂದಾಗ ಈ ಥರ ದಾರ ಲಾಡಿ ಒಳಗಡೆ ಹೊರ್ಟೋಗಿರುತ್ತೆ. ಇದನ್ನು ಹಾಕೋದು ಒಂದು ಪಿನ್ನಲ್ಲಿ ಹಾಕಿದ್ರೆ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ, ಹಾಗೆ ಅಲ್ಲಲ್ಲಿ ಸ್ಟ್ರಕ್ ಆಗ್ತಾ ಇರುತ್ತಲ್ವ ಫ್ರೆಂಡ್ಸ್. ಆ ಥರ ಆಗಬಾರ್ದು ಅಂದರೆ ನೋಡಿ, ಒಂದೇ ಒಂದು ಪೆನ್ ಇದ್ದರೆ ಸಾಕು ಫ್ರೆಂಡ್ಸ್, ನಿಮಿಷಗಳಲ್ಲಿ ನಾವು ದಾರನ ಸೇರಿಸ್ಬೋದು. ನೋಡಿ, ಕ್ಯಾಪ್ಗೆ ಈ ಥರ ಹಾಕ್ಕೊಂಡು ಒಂದು ಗಂಟು ಹಾಕ್ಕೊತಾ ಇದ್ದೀನಿ ದಾರನ. ಈ ಥರ ಹಾಕ್ಕೊಂಡು ಆರಾಮಾಗಿ ನಾವು ಲಾಡಿನ ಈಸಿಯಾಗಿ ಒಂದು ಸೆಕೆಂಡ್ಗೆಲ್ಲ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿ. ಪಿನ್ನಲ್ಲಿ ಹಾಕೋದ್ರಿಂದ ಅಲ್ಲಲ್ಲಿ ಓಪನ್ ಆಗೋದು, ಸ್ಟ್ರಕ್ ಆಗೋದೆಲ್ಲ ಆಗುತ್ತೆ. ಆ ಥರ ಏನೂ ಆಗೋಲ್ಲ. ಈ ಥರ ಪೆನ್ನಲ್ಲಿ ಒಂದು ನಿಮಿಷಕ್ಕೆ ನಾವು ಹಾಕ್ಕೊಂಬಿಡ್ಬೋದು. ನೋಡ್ಬೋದು ಎಷ್ಟು ಬೇಗ ಆಯಿತು ಅಂತ. ಇವಾಗ ಲಾಸ್ಟ್ವರೆಗೂ ಆದಮೇಲೆ ಸ್ವಲ್ಪ ಫ್ಯಾಬ್ರಿಕ್ನ ಹಿಡ್ಕೊಂಡು ನೋಡಿ ಈ ನಾಟನ್ನ ಬಿಚ್ಕೊಂಡ್ಬಿಡಬೇಕು. ಬಿಚ್ಕೊಂಡು ದಾರನ ಒಂದು ಸ್ವಲ್ಪ ಮುಂದಕ್ಕೆ ಎಳ್ಕೊಂಡ್ರೆ ಆಗೋಯ್ತು ಫ್ರೆಂಡ್ಸ್. ಎಷ್ಟು ಬೇಗ ನಾವು ದಾರನ ಸೇರಿಸ್ಕೋಬೋದು ನೋಡ್ತಾ ಇದ್ದೀರಲ್ವಾ. ಟ್ರಿಪ್ ಇಷ್ಟ ಆಗಿದ್ದೆ, ಈ ಟಿಪ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.